ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಂದು ಅರಮನೆ ಮೈದಾನದಲ್ಲಿ ವಿಶ್ವ ಹವ್ಯಕ ಸಮ್ಮೇಳನ ಆತು. ಸುಮಾರು ಜನ ಬಂದಿದ್ದ. ನೋಡಿ ಎಂತೆಂಥ ನಾನು ಸಮಾರೋಪ ಸಮಾರಂಭಕ್ಕೆ ಹೋಗಿದ್ದೆ. ಅವತ್ತು ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪನವರು, ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು, ಸಿ ಟಿ ರವಿ ಅವರು, ಹೀಗೆ ಅನೇಕ ಗಣ್ಯ ವ್ಯಕ್ತಿಗಳು ಬಂದಿದ್ದ. ಅವು ನಮ್ಮನ್ನೆಲ್ಲ ಕುರಿತು ರಾಶಿ ಮಾತಾಡಿದ. ಅಡಿಕೆ ಬೆಳೆಗಾರರಿಗೆ ಅಭಯ ಹಸ್ತ ಕೂಡ ನೀಡಿದ. ಆನಂತರ ಅಲ್ಲಿ ದೇಶಿ ತಳಿಗಳ ಅನೇಕ ತಳಿಗಳನ್ನ ಪ್ರದರ್ಶನಕ್ಕಿಟ್ಟಿದ್ದ. ಕಾಂಬ್ಳೆಲ್ಲ ರಾಶಿ ಚಂದ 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 ಆಕಳು ಕಾಣ್ತಿದ್ದ. ನೋಡಿ ಇಲ್ಲಿ ಆಕಳು ಕರು ಎಷ್ಟು ಚಲೋ ಇದ್ದು. ನಾನಂತೂ ಭಾಳ ಖುಷಿ ಆಯ್ತು ಆಕಳು ನೋಡಿ. ಹಾಗೆ ಮುಂದೆ ಹೋದರೆ ಅಲ್ಲಿ ಕಬ್ಬಿನ ಹಾಲಿನ ಗಾಣ ಇಟ್ಟಿದ್ದ. ಕಬ್ಬಿನ ಹಾಲು ತೆಗೆದು ಅದರಲ್ಲೇ ಬೆಲ್ಲ ಮಾಡಿ ಎಲ್ಲವಕ್ಕೂ ತೋರಿಸ್ತಿದ್ದ. ಆನಂತರ ಅಲ್ಲಿ ನಮ್ಮ ಹವ್ಯಕರದ್ದು ತಂಬುಳಿ, ಆನಂತರ ಗೊಜ್ಜಿರ್ಲಕ್ಕು, ಆಮೇಲೆ ಪತ್ರೊಡೆ ಮಾಡೋದು, ಮಣ್ಣಿ ಮಾಡೋದು, ಅದರದ್ದೆಲ್ಲ ಅನೇಕ ಅನೇಕ ಅಡುಗೆನ ಇಟ್ಟಿದ್ದಿದ್ದ ಮಾಡೋದು ಹೇಗೆ ಹೇಳಿ. ಆನಂತರ ನ್ಯಾಯಾಧೀಶರಾದಂತಹ ಶ್ರೀಶಾನಂದ ಅವರು ನಮ್ಮನ್ನೆಲ್ಲ ಕುರಿತು ಚಲೋ ನಾಲ್ಕು ದಿಕ್ಸೂಚಿ ಮಾತುಗಳನ್ನ ಆಡಿದ. ಅವ್ರು ಹೇಳಿದ್ರಲ್ಲಿ ನಂಗೆ ಭಾಳ ಇಷ್ಟ ಆಗಿದ್ದು ಅಂದರೆ ಸರ್ವೇ ಜನೋ ಸುಖಿನೋ ಭವಂತು ಸನ್ಮಂಗಲಾನಿ ಭವಂತು. ನಂತರ ಶ್ರೀ ಶ್ರೀ ರಾಘವೇಶ್ವರ ಸ್ವಾಮೀಜಿಗಳು ಶ್ರೀರಾಮಚಂದ್ರಾಪುರದವರು ಹವ್ಯಕರನ್ನು ಉದ್ದೇಶಿಸಿ ಹವ್ಯಕರ ಸಂತತಿ ಕಡಿಮೆ ಆಗ್ತಾಯಿದ್ದು ಜಾಸ್ತಿ ಮಾಡ್ಕೊಳ್ಳ ಹೇಳಿ ಹೇಳಿದ ಮತ್ತು ಆಶೀರ್ವಚನ ನೀಡಿದ. ಅದೇ ರೀತಿಯಾದಂಥ ಹವ್ಯಕರ ಅನೇಕ ಭೋಜನ ಭಕ್ಷ್ಯಗಳು ಪಾಕೋತ್ಸವದಲ್ಲಿತ್ತು. ಅನಂತರ ಬಂದವ್ರನ್ನೆಲ್ಲ ಡೊಳ್ಳು ಕುಣಿತದ ಮುಖಾಂತರ ಎಲ್ಲರನ್ನೂ ಸ್ವಾಗತ ಮಾಡ್ಕೊಂಡ. ಇನ್ನು ಮುಂದೆ ಹೋದರೆ ಯಕ್ಷಗಾನದ ಅನೇಕ ವೇಷಭೂಷಣಗಳನ್ನೆಲ್ಲ ಪ್ರದರ್ಶನಕ್ಕಿಟ್ಟಿದ್ದ. ನೋಡಲೆ ಚಂದ ಕಾಣ್ತಿತ್ತು. ನೋಡಿ ಎಷ್ಟು ಚಲೋ ಕಾಣ್ತಿದ್ದು ಯಕ್ಷಗಾನಕ್ಕೆ ಉಪಯೋಗಿಸುವಂತಹ ವೇಷಭೂಷಣಗಳು. ಅನಂತರ ಎರಡು ಗೊಂಬೆನ ಇಟ್ಟಿದ್ದಿದ್ದ. ಒಂದು ಪುರುಷ ವೇಷಧಾರಿ ಯಕ್ಷಗಾನದವರು, ಅನಂತರ ಮಹಿಳಾ ವೇಷಧಾರಿ ಯಕ್ಷಗಾನದ ಒಂದು ಪ್ರದರ್ಶನಕ್ಕಿಟ್ಟಿದ್ದ. ಅನೇಕ ಜನ ಇಲ್ಲಿ ಬಂದು ತಮ್ಮ ಫೋಟೋನ ಹೊಡ್ಸ್ಕೊಂಡು ಹೋದ. ಅನಂತರ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮನೂ ನಡೀತಿದ್ದಿತ್ತು. ಅದರಲ್ಲಿ ಯಕ್ಷಗಾನ ಕೂಡ ಆಗ್ತಿದ್ದಿತ್ತು. ನೋಡಿದಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿತ್ತು. ನಂತರ ಇಲ್ಲಿ ನೋಡಿ ಅಮರ್ ಅನ್ನೋರು ನಮ್ಮ ಸಾಗರ, ಶಿರಸಿ, ಸಿದ್ದಾಪುರದ ಕಡೆಯಿಂದ ನಮ್ಮ ಹಳೆ ಕ ತಾತ ಮುತ್ತಾತನ ಕಾಲದಲ್ಲಿ ಉಪಯೋಗಿಸ್ತಿದ್ದಂತಹ ಇಂಥ ಸಾಮಗ್ರಿಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಬಂದು ಪ್ರದರ್ಶನಕ್ಕಿಟ್ಟಿದ್ದ. ನೋಡಿ ಇದು ಚಿಮಣೆ ಬುರುಡೆ ಇಡೋ ಅಂತಹ ಸ್ಟ್ಯಾಂಡು, ಲಾಟಿನು, ಲ್ಯಾಂಪು, ಬುಟ್ಟಿಗಳು, ಹಳೆ ಕಾಲದ ಟೆಲಿಫೋನು, ಗಡಿಯಾರ, ಶಾವಿಗೆ ಮುಟ್ಟು, ಅನಂತರ ಹಳೆ ಕಾಲದ ಸೀರೆ, ಮಜ್ಜಿಗೆ ಕಡಿತಿದ್ದಿದ್ದು ನೋಡಿ ಎಷ್ಟು ಚಲೋ ಇದ್ದು. ನೋಡಿ ನನ್ನ ಅಮ್ಮಮ್ಮ ಇದರಲ್ಲಿ ಮೊಸರು ಕಡಿತಿದ್ದಿದ್ದು ನನಗೆ ನೆನಪಾಗ್ತು. ಅನೇಕ ಪಾತ್ರೆಗಳು, ಬುಟ್ಟಿಗಳು, ಹಿಂದಿನ ಕಾಲದಲ್ಲೆಲ್ಲ ಇಂಥ ಬುಟ್ಟಿ ಉಪಯೋಗಿಸ್ತಿದ್ದ. ಇದೆ ಹಾಳೆ ಟೊಪ್ಪಿ, ಆಮೇಲೆ ವಿವಿಧ ಬ ಸೈಜಿಂದು ಚಕ್ಕುಲಿ ಮುಟ್ಟು, ಮತ್ತು ಈ ಕಾಶಿ ಗಿಂಡಿ. ಹಿಂದಕ್ಕೆಲ್ಲ ಕಾಶಿಗೆ ಹೋಪಾಗ ಈ ಗಿಂಡಿಲೇ ನೀರು ತಗೊಂಡು ಹೋಗ್ತಿದ್ವಡ. ನೋಡಿ ಮರದ ಚಕ್ಕುಲಿ ಮುಟ್ಟು, ಈಗೆಲ್ಲ ಮರದ ಚಕ್ಕುಲಿ ಮುಟ್ಟೆಲ್ಲ ಯಾರೂ ಉಪಯೋಗಿಸ್ತವೇ ಇಲ್ಲ. ಕಂಚಿನ ಪಾತ್ರೆ, ಆಮೇಲೆ ಬೇರೆ ಬೇರೆ ಸೈಜಿಂದು ಮಜ್ಜಿಗೆ ಕಡಿಯೋ ಇದು ಕಡ್ಗೋಲು, ಆಮೇಲೆ ಅಡಿಕೆ ಸಿಪ್ಪೆ ಥರದ್ದು ಎಲ್ಲದ್ರದ್ದು ಬುಟ್ಟಿಗಳು, ಈ ಭಾಳ ಚೆನ್ನಾಗಿತ್ತು. ಈ ನಮ್ದು ಹವ್ಯಕ್ರ ಜನಸಂಖ್ಯೆನೇ ಮೂರುವರೆ ನಾಲ್ಕು ಲಕ್ಷ, ಆದರೆ ಇಲ್ಲಿ ಬಂದು ಒಂದೂವರೆ ಲಕ್ಷದಿದ್ದ ಇದ್ದಿದ್ದ. ಇದು ಭಾರತಿ ಅಕ್ಕನ ಹಾಡು ಕೇಳಿದ್ಯಾ, ಭಾಳ ಚಲೋ ಹಾಡಿತ್ತು ನೋಡಿ. ಎಲ್ಲ ಕುತ್ಕೊಂಡು ಹವ್ಯಕರು ಒಂದೂವರೆ ಲಕ್ಷದಷ್ಟು ಜನ, ಅಂದಾಜು ಒಂದೂವರೆ ಲಕ್ಷ ಜನ ಇದ್ದಿದ್ವೇನ. ಇದೇ ಪ್ರಶಸ್ತಿ ಐನೂರಕ್ಕೂ ಹೆಚ್ಚು ಜನ ಕೊಟ್ಟಿದ್ದ. ಆನಂತರ ಲಾಸ್ಟಲ್ಲಿ ತಂಬುಳು ಮನೆ ತಂಬುಳಿ ಮನೆಗೆ ಹೋಗಿ ವಿವಿಧ ರೀತಿಯ ತಂಬುಳಿನೆಲ್ಲ ಟೇಸ್ಟ್ ಮಾಡ್ಕೊಂಡು ಬಂದು. ಬಾಯ್.